ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದ್ಬಿಟ್ಟು ಭಾನುವಾರದ ವ್ಲಾಗ್. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಹೊಸ್ದಾಗಿ ನನ್ನ ಚಾನಲ್ ನೋಡೋರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು Sunday vlog ಆಗಿದೆ ಫ್ರೆಂಡ್ಸ್. ನಾನು ಇವಾಗ ಡ್ಯೂಟಿಗೆ ಹೊರಡಬೇಕು. ಅದಕ್ಕೂ ಮುಂಚೆ ಫಸ್ಟು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೋಸ್ಕರ ನಾನು ಚಪಾತಿ ಮಾಡ್ತಾಯಿದ್ದೀನಿ. ನನಗೆ ಟೈಮ್ ಆಗುತ್ತೆ ಅಂದ್ಕೊಂಡು ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಫ್ರೆಂಡ್ಸ್, ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ನಾನು ಡ್ಯೂಟಿಗೆ ರೆಡಿ ಆಗ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ತಿಂಡಿ ತಿಂತಾ ಇದ್ದಾಳೆ. ಸೊ ನಾನು ಕೂಡ ಡ್ಯೂಟಿಗೆ ರೆಡಿ ಆಗ್ತಾ ಇದ್ದೀನಿ. ಇವತ್ತು ನನಗೆ ಆಫ್ ಡೇ ಇರೋದ್ರಿಂದ ನಾನು ಲಂಚ್ ಏನು ತಗೊಂಡು ಹೋಗ್ತಾ ಇಲ್ಲ. ನನ್ನ ಡ್ಯೂಟಿ ಒಂದು ಗಂಟೆ ಕ್ಲೋಸ್ ಆಗುತ್ತೆ. ಸೊ ನಾನು ಎರಡೂವರೆಗೆ ಮನೆಗೆ ರೀಚ್ ಆಗಬೇಕು. ಒಂದೂವರೆ ಬಸ್ಸಿದೆ, ಎರಡೂವರೆಗೆ ನಾನು ಮನೆಗೆ ರೀಚ್ ಆಗ್ತೀನಿ. ಸೊ ನಾನು ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನಾನು ಡ್ಯೂಟಿಗೆ ಹೋಗಿ ಬರುವಾಗ ಒಂದು ವೀಡಿಯೋ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಡ್ಯೂಟಿ ಮುಗಿಸಿ ನಾನು ಬೇಕ್ರಿ ಹತ್ರ ಬಂದಿದ್ದೀನಿ. ನನ್ನ ಮಕ್ಕಳು ಎಗ್ ಪಪ್ಸ್ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಬಂದುಬಿಟ್ಟು ನಾನು ಎಗ್ ಪಪ್ಸ್ ತಗೊಳ್ಳೋಣ ಅಂತ ಬೇಕ್ರಿಗೆ ಬಂದಿದ್ದೀನಿ. ಎಗ್ ಪಪ್ಸ್ ತಗೊಂಡು ನೆಕ್ಸ್ಟ್ ಚಾಕ್ಲೇಟ್ಗಳು ತಗೊಳ್ತಾ ಇದ್ದೀನಿ. ಮಕ್ಕಳಿಗೆ ಚಾಕ್ಲೇಟು ಬೇಕು ಅಂತ ಹೇಳಿದರು, ಹಾಗಾಗಿ ಚಾಕ್ಲೇಟ್ನು ನಾನು ತಗೊಳ್ತಾ ಇದ್ದೀನಿ. ಸೊ ಮನೆಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಾನು ಮನೆಗೆ ಬಂದಾಯಿತು. ನನ್ನ ಮಗಳಿಗೆ ತುಂಬ ಖುಷಿ ಆಗ್ತಾಯಿದೆ. ಮಕ್ಕಳೇ ಹಾಗೆ ಅಲ್ವಾ ಫ್ರೆಂಡ್ಸ್, ಅಮ್ಮಂದಿರು ಮನೆಗೆ ಬಂದಾಗ ಎಷ್ಟು ಖುಷಿ ಪಡ್ತಾರೆ. ಮಕ್ಕಳು ಖುಷಿ ಪಡೋದನ್ನ ನಮಗೂ ನೋಡೋಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನೋಡಿ, ಮಗಳಿಗೋಸ್ಕರ ಮಗನಿಗೋಸ್ಕರ ಎಗ್ ಪಪ್ಸ್ ತಂದಿದ್ದೀನಿ. ಇದನ್ನ ಕಟ್ ಮಾಡಿ ಪ್ಲೇಟಿಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಬೆಳಗ್ಗೆ ಬಟ್ಟೆ ಸ್ವಲ್ಪ ವಾಶ್ ಮಾಡೋಗಿದ್ದೆ, ಅದನ್ನ ತೆಗಿತಾ ಇದ್ದೀನಿ. ತುಂಬ ಬಿಸಿಲಿಗೆ ಒಣಗಿದ್ರೆ ಬಟ್ಟೆ ಚೆನ್ನಾಗಾಗಲ್ಲ, ಹಾಗಾಗಿ ಬಟ್ಟೆ ತೆಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಟ್ಟೆಗಳು ವಾಶ್ ಮಾಡಲಿಕ್ಕಿದೆ. ನಮ್ಮದು ಎಲ್ರದ್ದು ಫ್ರೆಶ್ ಅಪ್ ಆದಮೇಲೆ ನೆಕ್ಸ್ಟು ಬ ಬಟ್ಟೆ ವಾಶ್ ಮಾಡಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ನೋಡಿ, ಬೆಳಗ್ಗೆ ದೋಸೆ ಮಾಡೋಣ, ನಾಳೆಗೆ ಮಂಡೆಗೆ ದೋಸೆ ಮಾಡೋಣ ಅಂದ್ಕೊಂಡು ನಾನು ರೈಸ್ ನೆನೆಯೋಕೆ ಹೋಗಿದ್ದೆ. ಇವಾಗ ರುಬ್ಬಿಟ್ಟಿಡೋಣ ಅಂತ ಮಾಡ್ತಾಯಿದ್ದೀನಿ. ಸಣ್ಣ ಮಂಡೇ ಅಂದರೆ ನಮಗೆ ಕೆಲಸನೂ ಜಾಸ್ತಿ, ಮಕ್ಕಳು ಸ್ಕೂಲಿಗೆ ಹೋಗಬೇಕು, ನಾನು ಡ್ಯೂಟಿಗೂ ಕೂಡ ಹೋಗಬೇಕಲ್ಲ, ಹಾಗಾಗಿ ದೋಸೆ ಅಥವಾ ಇಡ್ಲಿಗೆ ಏನಾರು ಆಗುತ್ತೆ ಅಂದ್ಕೊಂಡು ರುಬ್ಬಿಟ್ಟು ಇಡ್ತಾಯಿದ್ದೀನಿ.
ಕೆಲಸ ಬೇಗ ಬೇಗ ಮುಗಿಸ್ಬೇಕು, ಸ್ವಲ್ಪ ಒಂದು ಒನ್ ಅವರ್ ಆದರೂ ರೆಸ್ಟ್ ಮಾಡಬೇಕು ರಜೆ ಇದ್ದಾಗ ಅಂತ ಅಂದ್ಕೊಂಡು ಫಾಸ್ಟಾಗಿ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗನೂ ಕೂಡ ಹೋಮ್ವರ್ಕ್ ಎಲ್ಲ ಮಾಡ್ಕೊತಾ ಇದ್ದಾನೆ. ನೋಡಿ ಎಷ್ಟೊಂದು ಬಟ್ಟೆ ಇದೆ, ಇದೆಲ್ಲ ನಾನು ಮಡಚಿಡಬೇಕು. ಅದಕ್ಕೂ ಮುಂಚೆ ನಾನು ಫ್ರೆಶ್ ಆಫ್ ಆಗಬೇಕಲ್ಲ, ಹಾಗಾಗಿ ಫೇಶಿಯಲ್ ಮಾಡ್ಕೊಳ್ತಾ ಇದ್ದೀನಿ. ಫೇಶಿಯಲ್ ಈ ವಿಡಿಯೋ ಬಂದುಬಿಟ್ಟು ನಾನು ಒಂದಿನ ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಸೊ ಈ ವೀಕಲ್ಲೇ ನಾನು ಹಾಕ್ತೀನಿ ಈ ಫೇಶಿಯಲ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಫ್ರೆಂಡ್ಸ್, ನನ್ನ ವೀಡಿಯೋನು ಯಾರೂ ನೋಡ್ತಾ ಇಲ್ಲ, ವ್ಯೂಸು ಕಡಿಮೆ ಬರ್ತಾಯಿದೆ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ತುಂಬ ಸ್ಲೋ ಆಗಿ ಸಬ್ಸ್ಕ್ರೈಬ್ ಆಗ್ತಾಯಿದೆ. ಫ್ರೆಂಡ್ಸ್, ಇದೊಂದು ನಂದು ಯೂಟ್ಯೂಬ್ ಚಾನಲ್ ಅನ್ನೋದು ನಂದೊಂದು ಆಸೆ, ನನಗೊಂದು ಈ ಥರ ಮಾಡಿ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಆಸೆ. ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟು ಕೂಡ ಮಾಡಿ ಅಂತ ನಾನು ತುಂಬ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ ನೋಡೋಕ್ಕೂ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನೈಟ್ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಯವರು ಚಿಕನ್ ತೊಗೊಬಂದು ಕೊಟ್ಟಿದ್ದರು, ಹಾಗಾಗಿ ಚಿಕನ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೈಟು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಚಿಕನ್ ಒಗ್ಗರಣೆ ಹಾಕಿದ್ದೀನಿ, ಗ್ರೇವಿ ಮಾಡೋಣ ಅಂತಲೇ ಮಾಡ್ತಾಯಿದ್ದೀನಿ. ಆಲ್ರೆಡಿ ಸಾಂಬಾರಿದೆ, ಹಾಗಾಗಿ ಇದು ಗ್ರೇವಿ ಥರ ಮಾಡಿಕೊಂಡ್ರೆ ಒಂದು ಚಪಾತಿಗಾಗಲಿ ಇಲ್ಲ ರೊಟ್ಟಿಗಾಗಲಿ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸಂಡೇ ಅಲ್ವಾ, ನಾವು ಸಂಡೇನೇ ಜಾಸ್ತಿ ನಾನ್ ವೆಜ್ ಮಾಡೋದು, ಹಾಗಾಗಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ನನ್ನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಆಗೋಣ ಅಂತ ಕೆಲಸಗಳು ತುಂಬ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ರೈಸು ಕೂಡ ಮಾಡಿದ್ದೀನಿ ನೈಟಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. Bye, good night.